ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಈ ಕಡೆ ಗಣ ಹೇಳಿರೋ ಹಾಗೆ ಅವನ್ ಫ್ರೆಂಡ್ ಇಲ್ಲಿ ಸಾಹಿತ್ಯ ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಕರ್ಣ ಫಾರ್ಮ್ ಹೌಸ್ಗೆ ಬರ್ತಾನೆ. ಬಂದಿದ ತಕ್ಷಣ ಅಲ್ಲಿರೋ ಹುಡುಗರು ಯಾರು ಕೂಡ ಅವನ ಒಳಗಡೆ ಬಿಡೋದೇ ಇಲ್ಲ. ಅವನು ಕೂಡ ತುಂಬಾನೇ ಟ್ರೈ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಸಾಹಿತ್ಯ ಬಂದ್ಬಿಟ್ಟು ಯಾರದು, ಏನಾಗ್ತಾ ಇದೆ ಅಂತ ಕೇಳಿದಾಗ ಸಾಹಿತ್ಯ, ನಾನು ಗಣ ಫ್ರೆಂಡ್, ನಾನು ನಿನ್ನ ಹತ್ರ ಇಂಪಾರ್ಟೆಂಟ್ ಆಗಿ ಮಾತಾಡ್ಬೇಕು ಅಂತ ಎಷ್ಟು ಕೇಳ್ಕೊಂಡ್ರು ಕೂಡ ಇಲ್ಲಿ ಗಣ ಹೆಸರು ಕೇಳಿದ ತಕ್ಷಣ ಸಾಹಿತ್ಯ ಅವನ ಒಳಗಡೆ ಬಿಡೋಕೆ ಬಿಡ್ತಾನೆ ಇರಲ್ಲ. ಈ ಕಡೆ ಹುಡುಗರು ಕೂಡ ಅವನ ಹೊರಗಡೆ ತಪ್ತಾ ಇರ್ತಾರೆ. ಅದೇ ಟೈಮಿಗೆ ಅವನು ಕೂಡ ತಪ್ಪಿಸ್ಕೊಂಡ್ ಬಂದು, ಸಾಹಿತ್ಯ ಇದನ್ನ ಗಣ ಕೊಡೋಕೆ ಹೇಳಿದಾನೆ, ಇದು ತುಂಬಾ ಇಂಪಾರ್ಟೆಂಟ್, ಇದನ್ನ ನೀನು ಓಪನ್ ಮಾಡ್ಲಿ ನೋಡ್ಲೇಬೇಕು ಅಂದಿದ ತಕ್ಷಣ ಅದೇ ಟೈಮಿಗೆ ಭರತ್ ಕೂಡ ಬಂದ್ಬಿಟ್ಟು ಯಾರು ಇವನು ಎಳ್ಕೊಂಡು ಆಚೆ ಹಾಕಿ ಅಂತ ಹೇಳ್ಬಿಟ್ಟು ಭರತ್ ಅವನ ಆಚೆ ಹಾಕಿ ಡೋರ್ ನ ಕ್ಲೋಸ್ ಮಾಡಿಸ್ಬಿಡ್ತಾನೆ. ಈ ಕಡೆ ಪಾಪ ಗಣ ಫ್ರೆಂಡ್ ಎಷ್ಟೇ ಹೇಳ್ಕೊಂಡ್ರು ಕೂಡ ಈ ಕಡೆ ಸಾಹಿತ್ಯ ಈ ಗಣಗೆ ಎಷ್ಟು ಬುದ್ಧಿ ಕಲಿಸಿದ್ರು ಕೂಡ ಬುದ್ಧಿ ಬರ್ತಾ ಇಲ್ಲ ಅಂತ ಕವರ್ ನ ಬಿಸಾಕಿ ಇಲ್ಲಿ ಗೇಟ್ ನ ಕ್ಲೋಸ್ ಮಾಡಿಸ್ಬಿಡ್ತಾಳೆ. ಆದ್ರೂ ಕೂಡ ಅವನು ಗೇಟ್ ಆಚೆ ನಿಂತ್ಕೊಂಡು, ಸಾಹಿತ್ಯ ನೀನ್ ಅದನ್ನ ನೋಡ್ಬೇಕು, ಸಾಹಿತ್ಯ ಪ್ಲೀಸ್ ನೋಡು ಅಂತ ಎಷ್ಟ್ ಹೇಳಿದ್ರು ಕೂಡ ಸಾಹಿತ್ಯ ಅದು ನೋಡ್ದೇನೆ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕರ್ಣ ಕೂಡ ಗಜಗಾಮಿನಿ ಹತ್ರ ಎಲ್ಲಾ ವಿಚಾರನ ತಿಳ್ಕೊಂಡು ಇಲ್ಲಿ ಬ್ಲಾಕ್ ರೋಸ್ ಇದ್ದ ಅಲ್ವಾ, ಆ ಬಿಲ್ಡಿಂಗ್ ಹತ್ರ ಬರ್ತಾನೆ. ಅಲ್ಲಿ ಬೇಕು ಅಂತಾನೆ ಬ್ಲಾಕ್ ರೋಸ್ ಬೆಂಕಿ ಎಲ್ಲದನ್ನು ಕೂಡ ಶುರು ಮಾಡಿರ್ತಾನೆ. ಅದನ್ನ ನೋಡ್ಬಿಟ್ಟು ಗಜಗಾಮಿನಿ ಹೇಳಿರೋ ಹಾಗೆ ಇದೇ ಅಡ್ರೆಸ್ ತಾನೆ, ಅವಳು ಇಲ್ಲಿಗೆ ಬಂದಿದ್ದಾಳೆ ಅಂದ್ರೆ ಪಕ್ಕ ಬ್ಲಾಕ್ ರೋಸ್ ಈ ಜಾಗನ ಅವನ ಅಡ್ಡ ಆಗಿ ಮಾಡ್ಕೊಂಡಿದ್ದಾನೆ ಅಂತ ಕರ್ಣ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ಈ ಕಡೆ ಅರುಂಧತಿಗೆ ಸಾಯೋ ತರ ಚಿತೆನ ರೆಡಿ ಮಾಡ್ಬಿಟ್ಟು ಸುತ್ತಲೂ ಕೂಡ ಬೆಂಕಿ ಹಚ್ಚಿ ಮೇಲ್ಗಡೆ ಅರುಂಧತಿನ ಕೂರ್ಸಿರ್ತಾನೆ. ಅದನ್ನು ನೋಡ್ಬಿಟ್ಟು ಕರ್ಣ ಅಂತೂ ಫುಲ್ ಶಾಕ್ ಆಗಿ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ಬರ್ತಾನೆ. ಕರ್ಣ ಅಂತ ಇಲ್ಲಿ ಅರುಂಧತಿ ಕೂಡ ಅಯ್ಯೋ ಕರ್ಣ ಬರ್ಬೇಡ ಕಣೋ, ಬೆಂಕಿ ಇದೆ ಹತ್ರ ಬರ್ಬೇಡ ಅಂದಿದ ತಕ್ಷಣ ಕರ್ಣ ಅಂತ ಹಿಂದೆ ಮುಂದೆ ನೋಡ್ದೇನೆ ಅರುಂಧತಿನ ಕಾಪಾಡ್ಬಿಡ್ತಾನೆ. ಕಾಪಾಡಿ ಅಮ್ಮ ನಿಂಗೇನು ಆಗಿಲ್ಲ ತಾನೆ ಅಂತ ಇಲ್ಲಿ ಅವ್ರ ಅಮ್ಮನ ನೋಡ್ಬಿಟ್ಟು ಹಗ್ ಮಾಡ್ತಾನೆ. ಕರ್ಣ ಅಂತ ಇಲ್ಲಿ ಅರುಂಧತಿ ಕೂಡ ಅಳ್ತಾ ಇರ್ಬೇಕಾದ್ರೆ, ಅಮ್ಮ ನಿನ್ನನ್ ಯಾರಮ್ಮ ಇಲ್ಲಿ ಕರ್ಕೊಂಡ್ ಬಂದಿದ್ದು, ಈ ತರ ಯಾರ್ ಮಾಡಿದ್ದು ಅಂದಿದ ತಕ್ಷಣ ಕರ್ಣ ನಿಜವಾಗ್ಲೂ ನನ್ಗೆ ಏನು ಕೂಡ ಗೊತ್ತಿಲ್ಲ ಕಣೋ, ಆದ್ರೆ ಯಾರೋ ಒಬ್ರು ಬ್ಲಾಕ್ ಡ್ರೆಸ್ ಹಾಕಿದ್ರು, ಮುಖಕ್ಕೆ ಮಾಸ್ಕ್ ಕೂಡ ಹಾಕಿದ್ರು ಕಣೋ, ನನ್ಗೇನು ಕೂಡ ಗೊತ್ತಾಗಿಲ್ಲ ಅಂದಿದ ತಕ್ಷಣ ಕರ್ಣಗೆ ಎಲ್ಲಾನು ಕೂಡ ಗೊತ್ತಾಗಿ ಜೋರಾಗಿ ಬ್ಲಾಕ್ ರೋಸ್ ಅಂತ ಕಿರ್ಚ್ಬಿಡ್ತಾನೆ. ಅದೇ ಟೈಮಿಗೆ ಪ್ರಸನ್ನ ಕೂಡ ಬರ್ತಾನೆ. ಕರ್ಣ ಪ್ರಸನ್ನನ ನೋಡಿದ ತಕ್ಷಣ ಮಾವ ನೀವೇನಿಲ್ಲಿ ಅಂತ ತುಂಬಾ ಗಾಬರಿ ಮಾಡ್ಕೊಂಡು ಕೇಳಿದ ತಕ್ಷಣ, ಅಯ್ಯೋ ಕರ್ಣ ಬೆಳಗ್ಗೆ ನೀನೇನೋ ಅಪಾಯದಲ್ಲಿ ಸಿಲುಕ್ತಿ ಅಂತ ನನ್ಗೆ ಗೊತ್ತಾಯ್ತು, ನಾನ್ ನಿನ್ನ ಫಾಲೋ ಮಾಡ್ಕೊಂಡು ಬಂದೆ ಕಣೋ, ಅದಕ್ಕೆ ನಾನ್ ಇಲ್ಲಿಗೆ ಬಂದೆ ಅಂತ ಹೇಳಿದ ತಕ್ಷಣ, ಆದ್ರೆ ನಾನ್ ಈ ಜಾಗದಲ್ಲೇ ಇದೀನಿ ಅಂತ ನಿಮ್ಗೆ ಗೊತ್ತಾಯ್ತು ಮಾವ ಅಂತ ಕೇಳಿದಾಗ, ಅಯ್ಯೋ ಕರ್ಣ ನಾನು ಬ್ರಹ್ಮಕುಮಾರ್ಗೆ ಕಾಲ್ ಮಾಡಿದ್ದೆ ಅಂತ ಪ್ರಸನ್ನ ಹೇಳ್ತಾನೆ. ಅವಾಗ ಕರ್ಣ ಯಾಕೆಂದ್ರೆ ಬ್ರಹ್ಮಕುಮಾರ್ಗೂ ಕೂಡ ಈ ಅಡ್ರೆಸ್ ಗೊತ್ತು ಅಂತ ಸುಮ್ಮಾಗ್ಬಿಡ್ತಾನೆ. ಅಲ್ಲೂ ಕರ್ಣ ಇದೆಲ್ಲ ಏನು ನಡೀತಾ ಇದೆ ಅಲ್ಲ, ಪೊಲೀಸ್ ಅವ್ರಿಗಾದ್ರೂ ಕಾಲ್ ಮಾಡಿ ಹೇಳ ಅಂದಿದ ತಕ್ಷಣ, ಬೇಡ ಮಾವ, ಯಾವುದೇ ಕಾರಣಕ್ಕೂ ಯಾರಿಗೂ ಕಾಲ್ ಮಾಡೋದ್ ಬೇಡ ಅಂತ ಕಾರಣ ಹೇಳ್ತಾನೆ. ಆದ್ರೆ ಕಾರಣ ಏನು ನಡೀತಾ ಇದೆ, ಯಾಕೋ ಯಾರು ಈ ತರ ಮಾಡ್ತಾ ಇದ್ದಾರೆ ಅಂತ ಪ್ರಸನ್ನ ನಾಟಕ ಮಾಡ್ತಾ ಇರ್ತಾನೆ. ಮಾವ, ಇವಾಗ ನಾನು ಹೇಳೋದನ್ನ ಸರಿಯಾಗಿ ಕೇಳಿ, ಮೊದ್ಲು ಅಮ್ಮನ ಕರ್ಕೊಂಡು ಮನೆಗ್ ಹೋಗಿ ಅಂದಿದ ತಕ್ಷಣ ಏನು ಮಾತಾಡ್ತಾ ಇದ್ಯಾ, ಮನೆಗ್ ಹೋಗಿ ಅಂದ್ರೆ ನೀನೇನೋ ಮಾಡ್ತೀಯ, ನೀನ್ ಎಲ್ಗೋ ಹೋಗ್ತೀಯ ಅಂದಿದ ತಕ್ಷಣ ಇಲ್ಲ ಮಾವ, ಒಂದು ಇಂಪಾರ್ಟೆಂಟ್ ಕೆಲ್ಸ ಇದೆ ಅಂತ ಕಾರಣ ಹೇಳ್ತಾನೆ. ಅದು ಏನು ಅಂದ್ರೆ ಈ ಕಡೆ ನಟ ಕೂಡ ಹೇಳಿರ್ತಾನೆ, ನಾನು ಮೊದಲನೇ ಅಡ್ರೆಸ್ ಅಲ್ಲಿ ಇಲ್ಲ ಅಂದ್ರೆ ನೆಕ್ಸ್ಟ್ ಪ್ಲೇಸ್ ಅಲ್ಲಿ ಪಕ್ಕ ಇದ್ದೇ ಇರ್ತೀನಿ, ಅಲ್ಲಿಗೆ ನೀನು ಬರ್ಲೇಬೇಕು ಅಂತ ನಟ ಹೇಳಿರ್ತಾನೆ. ಸೊ ಇವಾಗ ಕಾರಣ ಯೋಚನೆ ಮಾಡ್ತಾ ಇರ್ತಾನೆ, ಈ ಜಾಗದಲ್ಲಿ ಅವನು ನಟ ಇಲ್ಲ ಅಂದ್ರೆ ಪಕ್ಕ ಇನ್ನೊಂದು ಜಾಗದಲ್ಲಿ ನಟ ಇರ್ಬೋದು ಅಂತ ಕಾರಣ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಈ ಕಡೆ ಪ್ರಸನ್ನ ಕೂಡ, ನೋಡು ಕಾರಣ, ನೀನ್ ಒಬ್ನೇ ಎಲ್ಲಿಗೂ ಕೂಡ ಹೋಗೋದು ಬೇಡ, ನೀನು ನಮ್ ಜೊತೆ ಇವಾಗ ಮನೆಗೆ ಬಾ, ನಾವು ಮಾವನ ಹತ್ರ ಎಲ್ಲಾನು ಕೂಡ ಡಿಸೈಡ್ ಮಾಡಿ ಆಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ ಅಂದಿದ ತಕ್ಷಣ ಇಲ್ಲ ಮಾವ, ನೀವು ಮೊದ್ಲು ಅಮ್ಮನ ಕರ್ಕೊಂಡು ಮನೆಗೆ ಹೋಗಿ, ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಣ ಅಲ್ಲಿದ್ದ ಹೋಗ್ಬಿಡ್ತಾನೆ. ಈ ಕಡೆ ಪ್ರಸನ್ನ ಕರ್ಣ ಹೋಗೋದ್ನ ನೋಡ್ಬಿಟ್ಟು ಜೋರಾಗಿ ಒಂಥರ ಬ್ಲಾಕ್ ರೋಸ್ ತರ ರಿಯಾಕ್ಟ್ ಮಾಡ್ತಾ ಇರ್ತಾನೆ. ಅದನ್ನ ಅರುಂಧತಿ ನೋಡ್ಬಿಟ್ಟು ಫುಲ್ ಗಾಬರಿ ಆಗ್ತಾಳೆ. ಇನ್ನು ಕರ್ಣ ಹೋಗಿದ ತಕ್ಷಣ ಪ್ರಸನ್ನ ಕೂಡ ಜೋರಾಗಿ ನಗ್ತಾ, ನೋಡಿದ್ರ ಅದಕ್ಕೆ ನಿಮ್ ಮಗ ಬ್ಲಾಕ್ ರೋಸ್ ನ ಕಂಡಿಡಿತಾನೆ ಅಂತೆ, ಬ್ಲಾಕ್ ರೋಸ್ ನ ಕಂಡಿಡಿಯೋದು ಅಷ್ಟು ಈಸಿನ ಅಂತ ಇಲ್ಲಿ ಪ್ರಸನ್ನ ತುಂಬಾ ಒರ್ಟಾಗಿ ರಿಯಾಕ್ಟ್ ಮಾಡ್ತಾ ಇರ್ತಾನೆ. ಅದನ್ನ ಅರುಂಧತಿ ಕೂಡ ನೋಡ್ಬಿಟ್ಟು ತುಂಬಾ ಗಾಬರಿ ಪಡ್ತಾ ಇರ್ತಾಳೆ. ಹಾಗೆ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.